ಪೇಪರ್ ಸೈನ್ ಮಾಡು, ಸುಮ್ನೆ ನನ್ ಕೈಯಿಂದ ಸಾಯಿಸ್ಬೇಡ. ಆತ ಕೋಪದಲ್ಲಿ ಆಕೆಯ ಕುತ್ತಿಗೆ ಹಿಡಿದು ಆ ಮನೆಯ ಮೂರನೇ ಮಹಡಿಯಿಂದ ಹೇಳುತ್ತಿದ್ದಾನೆ. ಆಕೆ, ನನ್ನ ಸಾಯ್ದಿದ್ರೂ ನಾನೀ ಪೇಪರ್ಸೇ ಸೈನ್ ಮಾಡಲ್ಲ, ಇದು ನಮ್ಮಪ್ಪ ನಂಗೋಸ್ಕರ ಪ್ರೀತಿಯಿಂದ ಕಟ್ಸಿರೋ ಮನೆ ಎಂದು ಅಳುತ್ತಾ ಕೋಪದಲ್ಲಿ ಹೇಳುತ್ತಿದ್ದಳು. ಆತ, ಜಾಸ್ತಿ ಹಠ ಮಾಡಬೇಡ, ನಾನು ಒಳ್ಳೆಯವನಲ್ಲ, ಈ ಮನೆ ಆಸ್ತಿಗೋಸ್ಕರ ಕೊಲೆ ಮಾಡಕ್ಕೂ ಹಿಂದೆ ಮುಂದೆ ನೋಡಲ್ಲ ಎಂದು ಅವಳ ಕುತ್ತಿಗೆಯನ್ನು ಜೋರಾಗಿ ಅಮುಕಿದ. ಆಕೆ ಆ ನೋವಿಗೆ ಕೆಮ್ಮಿದಳು. ಉಸಿರು ಕಟ್ಟಿದಂತಾಯಿತು. ಹಾಗೆ ಅವಳನ್ನು ಹಿಂದೆ ಹಿಂದೆ ತಳ್ಳಿದ. ಅವಳು ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟರೂ ಅವನ ಬಿಗಿಯಾದ ಹಿಡಿತಕ್ಕೆ ಬಿಡಿಸಿಕೊಳ್ಳಲಾಗಲಿಲ್ಲ. ಸೈನ್ ಮಾಡು ಎಂದು ಕೂಗಿದ. ಆಕೆ ಹಿಂದೆ ಬರುತ್ತಾ ಬಾಲ್ಕನಿಗೆ ಬಂದಳು. ಕುತ್ತಿಗೆಯ ಹಿಡಿತ ಬಿಗಿಯಾಗುತ್ತಲೇ ಇತ್ತು. ಹಾಗೆ ಕೆಳಗೆ ನೋಡಿದಳು. ಕೆಳಗೆ ಆ ಮನೆಯ ಕೆಲಸದಾಕೆ ನೋಡಿಬಿಟ್ಟಳು. ಅವಳು ಏನಾಗುತ್ತಿದೆ ಎಂದು ನೋಡುವುದರೊಳಗೆ ಆಕೆ ಕಾಲು ಜಾರಿ ಬಾಲ್ಕನಿಯಿಂದ ಕೆಳಗೆ ಕಿರುಚುತ್ತಾ ಬಿದ್ದಳು. ಕೆಳಗೆ ಬಿದ್ದ ಆಕೆಯ ದೇಹವನ್ನು ನೋಡಿದ ಆ ಕೆಲಸದಾಕೆಗೆ ಗಾಬರಿ ಹಾಗೂ ಭಯಕ್ಕೆ ಮಾತೇ ಹೊರಡಲಿಲ್ಲ. ಮೇಲಿಂದ ತಳ್ಳಿದ ಆ ವ್ಯಕ್ತಿಯ ಮುಖ ಆ ಕತ್ತಲೆಯ ರಾತ್ರಿಯಲ್ಲಿ ಅಸ್ಪಷ್ಟವಾಗಿತ್ತು. ಮಳೆ ಜೋರಾಗಿ ಶುರುವಾಯಿತು. ಕೆಲಸದವಳು ಭಯಕ್ಕೆ ಓಡಲು ಶುರು ಮಾಡಿದಳು. ಅವಳನ್ನೇ ಯಾರೋ ಹಿಂಬಾಲಿಸಲು ಓಡಿ ಬರುತ್ತಿದ್ದರು. ಕಾಲು ಎಡವಿ ಬಿದ್ದ ಅವಳ ಮುಖದ ಮೇಲೆ ದೊಡ್ಡ ಕಲ್ಲೊಂದು ಬಿದ್ದು ಮುಖ ಪಚಡಿಯಾಯಿತು. ಆ ಎಂದು ಜೋರಾಗಿ ಕಿರುಚುತ್ತಾ ಎದ್ದು ಕುಳಿತಳು ಸಿಂಚನ. ಅವಳು ಕೂಗಿದ ಧ್ವನಿ ಕೇಳಿ ಪಕ್ಕದಲ್ಲಿ ಮಲಗಿದ್ದ ಅವಳ ಗಂಡ ಚಂದನ್ ಆಬರಿಯಲ್ಲಿ ತಕ್ಷಣ ಎದ್ದು ಲೈಟ್ ಆನ್ ಮಾಡಿದ. ಚಂದನ್, what happen ಸಿಂಚು, ಏನಾಯ್ತು, ಯಾಕೆ ಕಿರುಚ್ಕೊಂಡೆ ಎಂದು ಅವಳ ಬೆನ್ನು ಮೇಲೆ ಕೈ ಇಡುತ್ತಾ ಕೇಳಿದ. ಸಿಂಚನ ಮಾತಾಡಲು ಆಗದೆ ಅವಳ ಗಂಟಲು ಒಣಗುತ್ತಿತ್ತು. ಅದನ್ನು ಗಮನಿಸಿದ ಚಂದನ್ ಅಲ್ಲೇ ಇದ್ದ ಬಾಟಲ್ ಮುಚ್ಚಳ ತೆಗೆದು ಕುಡಿಯಲು ನೀರು ಕೊಟ್ಟ. ಚಂದನ್, ತಗೋ ನೀರು ಕುಡಿ. ಸಿಂಚನ ಘಟಘಟನೆ ನೀರು ಕುಡಿದು ಜೋರಾದ ಉಸಿರು ಬಿಡುತ್ತಾ ಸುಧಾರಿಸಿಕೊಂಡಳು. ಚಂದನ್, ಏನಾಯ್ತು ಸಿಂಚು, ಯಾಕಾಗೆ ಕಿರ್ಚಿಕೊಂಡೆ? ಸಿಂಚು ತನ್ನ ತಲೆ ಕೂದಲನ್ನು ಹಿಂದೆ ಬಾಚುತ್ತಾ, ಏನೋ ಕೆಟ್ಟ ಕನಸಷ್ಟೇ, ನೀನ್ ಮಲ್ಗೋ ಎಂದು ಬೆಡ್ಶೀಟ್ ಹೊಡ್ಡಿ ಮಲಗಿದಳು. ಚಂದನ್ ಏನಾಯಿತು ಮತ್ತೆ ಕೇಳುವಷ್ಟರಲ್ಲಿ ಅವಳು ಮಲಗಿದ್ದನ್ನು ನೋಡಿ ಮತ್ತೇನು ಕೇಳದೆ ಲೈಟ್ ಆಫ್ ಮಾಡಿ ಮಲಗಿಕೊಂಡ. ಅಂದು ಸಿಂಚನ ಬಾಲ್ಕನಿಯಲ್ಲಿ ಏನನ್ನೋ ಯೋಚಿಸುತ್ತಾ ಕಾಫಿ ಕಪ್ಪು ಹಿಡಿದು ಹಾಗೆ ನಿಂತಿದ್ದಳು. ಅದನ್ನು ಗಮನಿಸಿದ ಚಂದನ್ ಅವಳ ಬಳಿ ಬಂದನು. ಚಂದನ್, ಸಿಂಚು, ಏನ್ ಯೋಚನೆ ಮಾಡ್ತಿದ್ದೀಯಾ? ಕಾಫಿ ತಣ್ಣಗಾಗ್ತದೆ, ಕುಡಿ. ಸಿಂಚು ಹ್ಮ್ ಎನ್ನುತ್ತಾ ಕಾಫಿ ಹೀರಿದಳು. ಚಂದು, ಹೇಳು ಸಿಂಚು, ಯಾಕೊಂಥರ ಇದೆಯಾ? ಏನಾಯ್ತು ನಿಂಗೆ? ಒನ್ ವೀಕಿಂದ ನಿನ್ ಮನ್ಸು ಸರಿ ಇದ್ದಂಗೆ ಕಾಣಿಸ್ತಿಲ್ಲ. Anything wrong?
ಸಿ ಬಿಂದುವನೋ ಏಲತಾ ಇಂದಪಂಟೋ ಒಂಟಿಲಶರ ಕನಸು ನನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದೆ. ಹೌದಾ? ಸಿಂಚು ತನ್ನ ಕನಸಿನ ಬಗ್ಗೆ ಚಂದನ್ ಬಳಿ ಹೇಳಿದಳು. ಚಂದನ್ ಕೇಳಿಸಿಕೊಂಡು ಅವಳನ್ನು ಹಿಂದಿನಿಂದ ತಬ್ಬಿಕೊಂಡು ಅವಳ ಕೆನ್ನೆಗೆ ತನ್ನ ಕೆನ್ನೆ ಸೇರಿಸಿ, ಡಿಯರ್, ನೀನು ಆ ಹಾರರ್ ಮೂವೀಸ್ ಮತ್ತೆ ಹಾರರ್ ಕತೆಗಳನ್ನ ಓದೋದು ಕಮ್ಮಿ ಮಾಡು, ಆಟೋಮೆಟಿಕಲಿ ಕನಸುಗಳೆಲ್ಲ ಕಮ್ಮಿ ಆಗುತ್ತೆ. ಸಿಂಚು, not like that Chandu, ನಂಗೆ ಯಾಕೋ ಆ ಕನಸು ತುಂಬಾ ಕಾಡ್ತಿದೆ, ನಿಜರಾಗ್ಲೂ ಈ ಥರ ನಡೆದಿದೆ ಅನಿಸ್ತಿದೆ, ತುಂಬಾ ಭಯ ಆಗ್ತಿದೆ ಭಯದಿಂದ ಹೇಳಿದಳು. ಚಂದನ್, ಅಯ್ಯೋ ಹಾಗೆಲ್ಲ ಏನೂ ಆಗಿರಲ್ಲ ಸಿಂಚು ಎಂದು ಸಮಾಧಾನ ಮಾಡುವಷ್ಟರಲ್ಲಿ ಅವನ ಸ್ನೇಹಿತ ಕಾರ್ತಿಕ್ ಮತ್ತು ಅವನ ಹೆಂಡತಿ ಮೇಘಾ ಬಂದರು. ಚಂದನ್ ತಕ್ಷಣ ತನ್ನ ಮೊಬೈಲ್ ತೆಗೆದು ಹುಡುಕಲಾರಂಭಿಸಿದ. ಅಷ್ಟರಲ್ಲಿ ದೊಡ್ಡ ಗುಡುಗು ಮಿಂಚಿನೊಂದಿಗೆ ಮಳೆ ಶುರುವಾಗಿ ಬಿಟ್ಟಿತು. ಕಾರ್ತಿಕ್ ಓ ಶಿಟ್ ಎಂದು ಬೈದುಕೊಂಡ. ಚಂದನ್, ಕಾರ್ ಸೈಡಿಗೆ ಹಾಕು. ಕಾರ್ತಿಕ್ ಕಾರನ್ನು ಸೈಡಿಗೆ ಹಾಕಿದ. ಚಂದನ್ ನೆಟ್ಟಿನಲ್ಲಿ ಹುಡುಕುವಾಗ ಒಂದು ಹೋಮ್ ಸ್ಟೇ ಕಂಡಿತು. ಚಂದನ್, ಹೇ ಇಲ್ಲಿ ನೋಡಿ ಎಂದು ಎಲ್ಲರಿಗೂ ತೋರಿಸಿದ. ಸಿಂಚನ, ನೇಚರ್ ಹೋಮ್ ಸ್ಟೇ, ವಾವ್, ತುಂಬಾ ಚೆನ್ನಾಗಿದೆ, ಇಲ್ಲಿಗೆ ಹೋಗೋಣ ಎಂದಳು. ಎಲ್ಲರಿಗೂ ಹೋಮ್ ಸ್ಟೇ ಇಷ್ಟವಾಯಿತು. ಕಾರ್ತಿಕ್, ಇಲ್ಲಿಂದ ಎಷ್ಟು ದೂರ ಇದೆ ನೋಡು. ಚಂದನ್ ಮ್ಯಾಪ್ ಆನ್ ಮಾಡಿ ನೋಡಿದ. ಅವರಿದ್ದ ಜಾಗದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಅದಿತ್ತು.
ಕಾರ್ತಿಕ್, ಹಾಲಿಡೇ ನಾನೇ ತಗೊಂಡೆ ಕಣೋ, ಬರೀ ವರ್ಕ್ ಮಾಡಿ ಮಾಡಿ ಸಾಕಾಗಿತ್ತು, ರೆಸ್ಟ್ ಬೇಕಿತ್ತು, ಸೊ ನಾನೇ ಲೀವ್ ಹಾಕ್ಸೆ.
Hey, welcome. Come on in, make yourself at home.
ಒಳ್ಳೇದಾಯ್ತು ಬಿಡು, ಇಲ್ಲೇ ಇದ್ದಿಡು ಒನ್ ವೀಕ್ ನಮ್ಮನೇಲೆ.
I've been looking forward to having you over.
ಇಲ್ಲಪ್ಪ, ಎಲ್ಲಾದ್ರೂ ಹೊರಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ, ನೆಟ್ವರ್ಕ್ ಸಿಗ್ಬಾರ್ದು ಅಂತ ಜಾಗಕ್ಕೆ.
ನೆಟ್ವರ್ಕ್ ಇಲ್ಲದ ಜಾಗಕ್ಕೆ ಹೋಗಬೇಕು.
ಚಂದನ್ ನಗುತ್ತಾ, ಎಲ್ಲಿ ಹೋಗ್ತಿದ್ಯೋ ಹಾಗಾಡ್ರೆ ಎಂದು ಕೇಳಿದ. ಕಾರ್ತಿಕ್, ಗೊತ್ತಿಲ್ಲ, ಕಾರ್ ಹತ್ತಿ ಚಿಕ್ಕಮಂಗ್ಳೂರ್ ಸೈಡ್ ಡ್ರೈವ್ ಮಾಡ್ತೀನಿ, ಎಲ್ ಬೇಕೋ ಅಲ್ಲಿ ಹಾಲ್ಟ್ ಆಗೋದು, ಒಟ್ನಲ್ಲಿ ಮನ್ಸಿಗೆ ನೆಮ್ಮದಿ ಬೇಕು ಅಷ್ಟೆ.
So then he trips right over the curb.
Chandan ಸರಿ ಎಂದು ತಲೆಯಾಡಿಸಿದ.
Yep, he's a legend.
ಹೌದು, ಸಿಂಚು ಯಾಕೊಂಥರ ಇದ್ದಾಳೆ, ಏನಾಯ್ತು ಸಿಂಚು ಎಂದು ಅಡುಗೆ ಮನೆಯಲ್ಲಿದ್ದ ಸಿಂಚನಾಳಿಗೆ ಕೇಳಿದ.
So then he trips right over the curb.
Chandan ನಡೆದ ವಿಷಯ ಹೇಳಿದ. ಇಷ್ಟೇ ಮಗ, ದಿನಾ ರಾತ್ರಿ ಹೆದರ್ಕೋತಾಳೆ.
Yep, he's a legend.
ಮೇಘ, ಸಿಂಚು ಏನಾಯ್ತು?
Network ಇಲ್ಲದ ಜಾಗಕ್ಕೆ ಹೋಗಬೇಕು.
ಸಿಂಚನ, ಯಾಕೋ ಗೊತ್ತಿಲ್ಲ, ದಿನಾ ರಾತ್ರಿ ಇದೇ ಕನ್ಸು. Karthik, low Chandan, Shri needs some rest, ಅವ್ರು ಬೇರೆ ವಾತಾವರಣಕ್ಕೆ ಹೋದ್ರೆ ಸರಿಯಾಗುತ್ತೆ, ಯಾಕೆ ನೀವು ನಮ್ ಜೊತೆ ಜಾಯಿನ್ ಆಗಾರ್ದು ಟ್ರಿಪ್ಲೆ?
ಸರಿ, ಒಪ್ಪಿಕೋ.
ನೋಡಿ ನಗ್ತಿದ್ದಾಳೆ.
ಮೇಘ, ಹೌದು, ಸಿಂಚನ ಸ್ವಲ್ಪ ಫ್ರೆಶ್ ಆಗ್ತಾಳೆ,
ಒಪ್ಪಿಕೋ ಚಂದನ್.
ಸರಿ, ಒಪ್ಪಿಕೋ.
ಮನ್ಸ್ ಕೂಡ ತಿಳಿಯಾಗತ್ತೆ, ಬನ್ನಿ ನೀವು ನಮ್ ಜೊತೆ.
ಒಪ್ಪಿಕೋ. ನೋಡಿ ನಗ್ತಿದ್ದಾಳೆ.
ಚಂದನ್, ಹಾಗಲ್ಲ, ಬಟ್ ನಂಗೆ ರಜಾ ಸಿಗೋದು ಕಷ್ಟ. ಸಿಂಚನ, ಚಂದು ಪ್ಲೀಸ್, ನಂಗೂ ಇವ್ರು ಹೇಳ್ತಿರೋದು ಸರಿ ಅನ್ನಿಸ್ತಿದೆ, ನಂಗೂ ಮೈಂಡ್ ರಿಫ್ರೆಶ್ ಆಗೋಕು, nature feel ಮಾಡಿದ್ರೆ ಸರಿಯಾಗುತ್ತೆ,
So then he trips right over the curb.
No way, that's so you.
fees ಹೋಗೋಣ.
He actually sent a selfie.
ಹೇ ಚಂದು, ಸಿಂಚು ಅಷ್ಟು ಕೇಳ್ಕೊತಿದ್ದಾಳೆ, ಒಪ್ಪೋ,
Yep, he's a legend.
ಒಪ್ಪಿಕೋ ಚಂದನ್.
ಸರಿ, ಒಪ್ಪಿಕೋ.
ಏನಾರು ಸುಳ್ಳೆ ಹೇಳಿ ಲೀವ್ ಹಾಕೋ, ಇವತ್ತು ಮಧ್ಯಾಹ್ನ ಹೊರಟ್ಬಿಡೋಣ.
ಒಪ್ಪಿಕೋ. ನೋಡಿ ನಗ್ತಿದ್ದಾಳೆ.
ಹೌದು ಎಂದು ಎಲ್ಲರೂ ಚಂದನ್ಗೆ ಫೋರ್ಸ್ ಮಾಡಿ ಒಪ್ಪಿಸಿದರು.
ಒಪ್ಪಿಕೋ ಚಂದನ್.
ಸರಿ, ಒಪ್ಪಿಕೋ.
ಸಿಂಚು ಮುಖದಲ್ಲಿ ಸ್ವಲ್ಪ ನಗು ಕಂಡಿತು.
ಒಪ್ಪಿಕೋ. ನೋಡಿ ನಗ್ತಿದ್ದಾಳೆ.
ಮಧ್ಯಾಹ್ನ ಊಟ ಮುಗಿಸಿ ಹೊರಟರು. ಎಲ್ಲರೂ ಕಾರಿನಲ್ಲಿ ಹರಟುತ್ತಾ ನಗುತ್ತಾ ಸಾಗುತ್ತಿದ್ದರು. ಕಾರ್ತಿಕ್, ಚಂದು, ಯಾವಾಗಪ್ಪ ನಿಂದು ಗುಡ್ ನ್ಯೂಸು? ಚಂದು, ಕೊಡೋಣ ಕೊಡೋಣ. ಮೇಘ, ಯಾವಾಗ ಕೇಳಿದ್ರೂ ಚಂದುದಿದೊಂದೇ ಆನ್ಸರು, ಕೊಡೋಣ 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 ಕೊಡೋಣ, ಯಾವಾಗ ಕೊಡ್ಪಿಯೋ ಏನೋ ಎಂದು ನಕ್ಕಳು. ಸಿಂಚನ, ಹೇ ಸುಮ್ಮಿರಪ್ಪ ನೀವು ಎಂದು ನಾಚಿಕೊಂಡಳು. ಹೀಗೆ ಒಬ್ಬರಿಗೊಬ್ಬರು ತಮಾಷೆ ಮಾಡಿಕೊಂಡು ಕಾಲೆಳೆಯುತ್ತಿದ್ದರು. ಸಂಜೆ ಆರೂವರೆ. ಕಾರು ಚಿಕ್ಕಮಗಳೂರು ದಾಟಿ ಕಾಡಿನ ದಾರಿ ಹಿಡಿಯಿತು. ಚಂದನ್, ಹೇ ಇಲ್ಲೇ ಎಲ್ಲಾದ್ರೂ ಸ್ಟೇ ಮಾಡೋಣ, ಮಳೆ ಬೇರೆ ಬರೋ ಹಾಗಿದೆ, ಜರ್ನಿ ಮಾಡೋದ್ ಬೇಡ. ಮೇಘ, ಹೌದು, ತುಂಬಾ ಮೋಡ ಆಗ್ತಿದೆ, ಸಿಕ್ಕಾಪಟ್ಟೆ ಮಳೆ ಬರೋ ಚಾನ್ಸ್ ಇದೆ. ಕಾರ್ತಿಕ್, ಸರಿ, ಯಾವ್ದಾದ್ರೂ ಹೋಮ್ ಸ್ಟೇ ಅಥವಾ ಹೋಟೆಲ್ ಇದೆಯಾ ನೋಡು ನೆಟ್ಟಲ್ಲಿ ಎಂದ.
ಚಂದನ್ ತಕ್ಷಣ ತನ್ನ ಮೊಬೈಲ್ ತೆಗೆದು ಹುಡುಕಲಾರಂಭಿಸಿದ. ಅಷ್ಟರಲ್ಲಿ ದೊಡ್ಡ ಗುಡುಗು ಮಿಂಚಿನೊಂದಿಗೆ ಮಳೆ ಶುರುವಾಗೇ ಬಿಟ್ಟಿತು. ಕಾರ್ತಿಕ್ ಓ ಶಿಟ್ ಎಂದು ಬೈದುಕೊಂಡ. ಚಂದನ್, ಕಾರ್ ಸೈಡಿಗೆ ಹಾಕು. ಕಾರ್ತಿಕ್ ಕಾರನ್ನು ಸೈಡಿಗೆ ಹಾಕಿದ. ಚಂದನ್ ನೆಟ್ಟಿನಲ್ಲಿ ಹುಡುಕುವಾಗ ಒಂದು ಹೋಮ್ ಸ್ಟೇ ಕಂಡಿತು. ಚಂದನ್, ಹೇ ಇಲ್ನೋಡಿ ಎಂದು ಎಲ್ಲರಿಗೂ ತೋರಿಸಿದ. ಸಿಂಚನ, ನೇಚರ್ ಹೋಮ್ ಸ್ಟೇ, ವಾವ್, ತುಂಬಾ ಚೆನ್ನಾಗಿದೆ, ಇಲ್ಲಿಗೆ ಹೋಗೋಣ ಎಂದಳು. ಎಲ್ಲರಿಗೂ ಹೋಮ್ ಸ್ಟೇ ಇಷ್ಟವಾಯಿತು. ಕಾರ್ತಿಕ್, ಇಲ್ಲಿಂದ ಎಷ್ಟು ದೂರ ಇದೆ ನೋಡು. ಚಂದನ್ ಮ್ಯಾಪ್ ಆನ್ ಮಾಡಿ ನೋಡಿದ. ಅವರಿದ್ದ ಜಾಗದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಅದಿತ್ತು. ಕಾರು ಮ್ಯಾಪಿನಲ್ಲಿ ತೋರಿಸಿದ ದಾರಿಯಲ್ಲಿ ಸಾಗಿತು. ಮಳೆ ಜೋರಾಗಿ ಅಬ್ಬರಿಸುತ್ತಲೇ ಇತ್ತು. ಸುಮಾರು ದಾರಿ ಸಾಗುತ್ತಿದ್ದರೂ ಹೋಮ್ ಸ್ಟೇ ಸಿಗಲಿಲ್ಲ. I think ದಾರಿ ತಪ್ಪಿದ್ದಲ್ಲ ನನ್ನಿಸ್ತಿದೆ ಬಿಂದು ನರಿಯದ್ ನೆಲ್ಲಡು. ಚಂದನ್ ಮ್ಯಾಪ್ ಮತ್ತೆ ನೋಡಿದ. ಸರಿ ತೋರಿಸ್ತಿದೆ ಮಗಬಟ್ಟು ಯಾನಾಗಿಲ್ಲ ಗತ್ತಿಲ್ಲ. ಕಾರ್ತಿಕ್, ಟ್ವೆಲ್ ಕಿಲೋಮೀಟರ್ಸ್ ಅಂದೆ ಬಟ್ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಬಂದವ್ ಸಿಗ್ತಿಲ್ಲ. ಮೇಘ, ಯಾರಾದ್ರೂ ಸಿಕ್ಕಿ ಕೇಳು. ಕಾರ್ತಿಕ್, ಈ ಮಳೆಲಿ ಅದು ಈ ಕಾಡಲ್ಲಿ ಯಾರ್ ಸಿಗ್ತಾರೆ ಎನ್ನುವಾಗ ಎದುರಿಗೆ ಯಾರೋ ಛತ್ರಿ ಹಿಡಿದು ಬರುತ್ತಿದ್ದ ಹಾಗೆ ಕಂಡಿತು. ಚಂದನ್, ಅಲ್ಲಿ ಯಾರೋ ಬರ್ತಿದ್ದಾರೆ ಕಾರ್ತಿಕ್, ಅವರನ್ನೇ ಕೇಳೋಣ, ಕಾರ್ ನಿಲ್ಲು ಎಂದಾಗ ಕಾರ್ತಿಕ್
ಅವರ ಬಳಿ ಕಾರ್ ನಿಲ್ಲಿಸಿದ. ಕಾರ್ ಕಿಟಕಿ ತೆಗೆಯಲು ಆಗದಷ್ಟು ಮಳೆ ರಭಸವಾಗಿತ್ತು. ಆದರೂ ಕಿಟಕಿಯ ಗ್ಲಾಸ್ ಇಳಿಸಿ ನೋಡಿದ ಒಬ್ಬರು ಹೆಂಗಸು. ಹಣೆ ತುಂಬಾ ದೊಡ್ಡ ಕುಂಕುಮ, ಕೈ ತುಂಬಾ ಗಾಜಿನ ಬಳೆ, ಮಂದಹಾಸ ಬೀರುತ್ತಾ ಇವರ ಕಡೆ ನೋಡಿದರು. ಹಿಂದಿನ ಸೀಟಿನಿಂದ ಅವರನ್ನು ನೋಡಿದ ಸಿಂಚನಾಳಿಗೆ ಏನೋ ಆದಂತೆ ತೀರಾ ಪರಿಚಯದ ವ್ಯಕ್ತಿಯಂತೆ ಭಾಸವಾದರು. ಅವರು ಕೂಡ ಸಿಂಚನಾಳನ್ನು ನೋಡಿ ಕಣ್ಣು ಮುಚ್ಚಿ ಏನನ್ನೋ ಸ್ಮರಿಸಿದರು. ಕಾರ್ತಿಕ್, ಅಮ್ಮ, ಇಲ್ಲಿ ನೇಚರ್ ಹೋಮ್ ಸ್ಟೇ ಎಲ್ಲಿ ಬರುತ್ತೆ ಎಂದು ಕೇಳಿದ. ಅಮ್ಮ ನಗುತ್ತಾ ಆ ಕಡೆ ದಾರಿ ತೋರಿಸಿ ಮುಂದೆ ಸಾಗಿದರು. ಕಾರ್ತಿಕ್ ಮತ್ತೇನೂ ಕೇಳದೆ ಕಿಟಕಿ ಏರಿಸಿ ಅಲ್ಲಿಂದ ಹೊರಟ. ಕಾರು ಸಾಗಿದ ದಾರಿಯನ್ನೇ ಆ ಹೆಂಗಸು ನೋಡುತ್ತಾ ನಿಂತಳು. ಕಾರು ಒಂದು ಸೇತುವೆ ದಾಟಿ ಮುಂದೆ ಸಾಗಿತ್ತು. ಸಂಜೆ ಏಳು ಮೂವತ್ತು, ಕತ್ತಲೆ ಆವರಿಸಿತ್ತು. ಮೇಘ, ಹೇ, ಇದೇನೋ ಏನೂ ಕಾಣ್ಯನೇ ಇಲ್ಲ, ನಂಗ್ಯಾಕೋ ಭಯ ಆಗ್ತಿದೆ. ಚಂದನ್, ಇನ್ನೂ ಎಷ್ಟು ದೂರ ಇದೆ ಅಂತಾನೆ ಗೊತ್ತಾಗ್ತಿಲ್ಲ, ನೆಟ್ವರ್ಕ್ ಬೇರೆ ಹೋಯ್ತು ಎನ್ನುವಷ್ಟರಲ್ಲಿ ಅಲ್ಲೊಂದು ಬೋರ್ಡ್ ಕಾಣಿಸಿತು, ಚಿತ್ರಾಲಿ ಎಸ್ಟೇಟ್ಗೆ ದಾರಿ ಎಂದು. ಕಾರ್ತಿಕ್, ಹೇ, ಇಲ್ಲಿ ಯಾವುದೋ ಎಸ್ಟೇಟ್ ಇದೆ, ಅಲ್ಹೋಗಿ ಯಾರಿಗಾದ್ರೂ ಕೇಳೋಣ, ಸುಮ್ಮೆ ಮುಂದೆ ಹೋಗೋದು ಬೇಡ. ಚಂದನ್, ಓಕೆ, ನೀನ್ ಹೇಳೋದು ಸರಿನೇ. ಸಿಂಚನ, ಯಾರ್ದೋ ಏನೋ ಎಸ್ಟೇಟು, ಅದು ಈ ಕಾಡಿನ ಮಧ್ಯೆ ಇದೆ, ನಂಗ್ ಬೇಡ ಅನ್ನಿಸ್ತಿದೆ. ಕಾರ್ತಿಕ್, ಏನೂ ಆಗಲ್ಲ ಸಿಂಚು, ಸುಮ್ಮೆ ಮುಂದೆ ಹೋಗೋ ಬದ್ಲು ಎಕ್ಸಾಕ್ಟ್ ಲೊಕೇಶನ್ ಕೇಳ್ಕೊಂಡು ಹೋಗೋಣ. ಎಸ್ಟೇಟ್ ಅಂದ್ಮೇಲೆ ಯಾರಾದ್ರೂ ಇದ್ದೇ ಇರ್ತಾರೆ. ಚಂದನ್, ಸರಿ ಮಗ, ನೀನ್ ಹೋಗು ಈ ದಾರಿಲಿ ಎಂದ. ಕಾರ್ತಿಕ್ ಕಾರನ್ನು ಚಿತ್ರಾಲಿ ಎಸ್ಟೇಟ್ ದಾರಿಗೆ ತಿರುಗಿಸಿದ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting my.